ನಮ್ಮ ನಡೆ ಸಿಎಂ ಮನೆ ಕಡೆಗೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ನಗರಸಭೆ ಆವರಣದಲ್ಲಿ ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘ ನೆಲಮಂಗಲ ನಗರಸಭೆ, ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ನೌಕರರು, ಪೌರ ಚಾಲಕರು ನೇರ ಪಾವತಿಗೆ ಆಗಮಿಸಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಕೆ ನಾಗೇಶ್ ಅವರು, ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ಕಾರ್ಮಿಕರ ಹೋರಾಟಕ್ಕೆ ಸರ್ಕಾರ ಸ್ಪಂದನೆ ಇಲ್ಲದಂತಾಗಿದೆ. ಈ ನೌಕರರನ್ನ ನೇರ ಪಾವತಿಗೆ ತರುವುದರಿಂದ ಸರ್ಕಾರಕ್ಕೆ ಜಿಎಸ್ಟಿ ಉಳಿತಾಯದ ಜೊತೆಗೆ ನೌಕರರಿಗೆ ಸೇವಾ ಭದ್ರತೆ ದೊರಕಲಿದೆ. ಏಜೆನ್ಸಿಗಳ ಕಿರುಕುಳ ನಿಲ್ಲಲಿದೆ. ಈ ಎಲ್ಲಾ ನೌಕರರು ಕರ್ನಾಟಕ ಮುನ್ಸಿಪಲ್ ಕಾಯ್ದೆಯ ಪ್ರಕಾರ ಪೌರ ಕಾರ್ಮಿಕರೇ ಆಗಿದ್ದಾರೆ. 2022 ಜುಲೈ 1ರಲ್ಲಿ ಅಂದಿನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ಕಾರ್ಮಿಕರನ್ನ ನೇರ ಪಾವತಿಗೆ ತರಲು ಅಗತ್ಯವಾಗಿ ತೀರ್ಮಾನಿಸಲಾಗಿದೆ. ಆದರೆ ಅಧಿಕಾರಿಗಳು ತಾರತಮ್ಯ ನೀತಿಯೊಂದಿಗೆ ತೀರ್ಮಾನವನ್ನ ಜಾರಿಗೆ ಬರುತ್ತಿಲ್ಲ ಎಂದರು. ಇನ್ನು ನಗರಾಭಿವೃದ್ಧಿ ಇಲಾಖೆಯು ಕಾರ್ಮಿಕ ವಿರೋಧಿ ನೋಂದಣಿಯನ್ನ ಅನುಸರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆಗಳು ಜಾರಿಯಾಗಿ ಸಾವಿರಾರು ಹೊರಗುತ್ತಿಗೆ ಕಾರ್ಮಿಕರು ನಮ್ಮ ನಡಿಗೆ ಮುಖ್ಯಮಂತ್ರಿಗಳ ಮನೆ ಕಡೆಗೆ ಎಂಬ ಘೋಷಣೆಯೊಂದಿಗೆ ಆಗಮಿಸಲಿದ್ದೇವೆಂದು ಎಚ್ಚರಿಕೆ ನೀಡಿದರು.
ನಾವು ಸುಮಾರು 10ರಿಂದ 15 ವರ್ಷದಿಂದ ಡ್ರೈವರ್ಗೆ ಕೆಲಸ ಮಾಡ್ತಾ ಇದ್ದೀವಿ. ಈ ಹಿಂದೆ ಪೌರ ಕಾರ್ಮಿಕರಿಗೆ ಎರಡು ಬಾರಿ ನೇರ ಪಾವತಿ ಮಾಡಿ ಅವ್ರಿಗೆ ಕಾಯಂ ಮಾಡಿದೆ ಸರ್ಕಾರ. ನಮಗೂ ಸಹ ನೇರ ಪಾವತಿ ಮಾಡಿ ಹಂತ ಹಂತವಾಗಿ ಕಾಯಂ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿತ್ತು. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಆರನೇ ಬೇಡಿಕೆಯಾಗಿ ನಮಗೆ ಮಾಡ್ತೀವಿ ಅಂತ ಹೇಳಿದರು. ಅವ್ರು ಇಲ್ಲಿವರೆಗೂ ಈಡೇರ್ದಿಲ್ಲ. ಹಂಗಾಗಿ ನಮ್ಮ ಇಡೀ ರಾಜ್ಯಾದ್ಯಂತ ನಮ್ಮ ಹೊರಗುತ್ತಿಗೆ ನೌಕರರ ಸಂಘದವರು, ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು, ಹೆಲ್ಪರ್ಸ್ಗಳಿಗೆಲ್ಲ ಒಂದೇ ಸಮವಾಗಿ ನೇರ ಪಾವತಿ ಮಾಡಿ ಹಂತ ಹಂತವಾಗಿ ಕಾಯಂ ಮಾಡಬೇಕಂದ್ಬಿಟ್ಟು ಈ ದಿನ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. 13, 14ನೇ ತಾರೀಕು ನಗರಸಭೆ ಸ್ಥಳೀಯ ಸಂಸ್ಥೆ ಮುಂದೆ ನಾವು ಪ್ರತಿಭಟನೆ ಮಾಡಿ, 15ನೇ ತಾರೀಕು ನಮ್ಮ ಹೊರಗುತ್ತಿಗೆ ನೌಕರ ನಡಿಗೆ ಮುಖ್ಯಮಂತ್ರಿ ಮನೆ ಕಡೆಗೆ ಅಂದ್ಬಿಟ್ಟು ಒಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನೆಂದರೆ, ನಾವು ಸಹ ಪೌರ ಕಾರ್ಮಿಕರ ಜೊತೆಯಲ್ಲೇ ಕೆಲಸ ಮಾಡೋದ್ರಿಂದ ನಮ್ಮನ್ನು ಪೌರ ಚಾಲಕರನ್ನು ಪರಿಗಣಿಸಿ ನಮ್ಮನ್ನು ನೇರ ಪಾವತಿ ತಗೊಂಬಂದು ಹಂತ ಹಂತವಾಗಿ ಕಾಯಂ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್ಕಾರ.
ಇದು ನಮ್ಮ ಹೋರಾಟ ಬಂದು ಸರ್ಕಾರ ಅಧಿಕಾರಿಗಳ ವಿರುದ್ಧ, ಸರ್ಕಾರದ ಅಧಿಕಾರಿಗಳ ವಿರುದ್ಧ. ಯಾಕೆಂದರೆ ಸರ್ಕಾರ ಅಧಿಕಾರಿಗಳು ಪೌರ ಕಾರ್ಮಿಕರು ಬೇರೆ, ಪೌರ ಚಾಲಕರು ಬೇರೆ, ಲೋಡರ್ಸ್ ಬೇರೆ ಅಂದ್ಬಿಟ್ಟು ಪರಿಗಣಿಸಿ ಬೇರೆ ಬೇರೆ ಪಂಗಡ ವಿಚಾರ ವಿಂಗಡಿಸ್ಬಿಡುತ್ತೆ. ನಮಗೆ ಮಿನಿಸ್ಟರ್ ಆಗಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಲಿ, ನಮಗೆ ಎಲ್ಲ ಒಂದೇ, ನೀವೆಲ್ಲ ಪೌರ ಕಾರ್ಮಿಕರೇ, ನಿಮ್ಮನ್ನೆಲ್ಲ ನೇರ ಪಾವತಿ ಮಾಡಿ ಕಾಯಂ ಮಾಡ್ತೀವಿ ಅಂದ್ಬಿಟ್ಟು ಭರವಸೆ ಕೊಟ್ಟಿದ್ದರು. ಹಾಗಾಗಿ ನಾವು ಅಧಿಕಾರಿಗಳ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು 15ನೇ ತಾರೀಕು ನಮ್ಮ ನಡಿಗೆ ಮುಖ್ಯಮಂತ್ರಿ ಮನೆ ಕಡೆಗೆ ಅಂತ ಒಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ನಾವು ಈ ಬೇಡಿಕೆ ಈಡೇರಿಲ್ಲ ಅಂದರೆ ನಾವು ನೀರು ಬಂದ್ ಮಾಡ್ತೀವಿ. ಆಮೇಲೆ ಕಸ ಎಲ್ಲೂ ಕಸ ಸಾಗಣೆ ಮಾಡಲ್ಲ. ನಮ್ಮ ಟೋಟಲ್ ನಮ್ಮ ಫ್ಯಾಮಿಲಿ ತಗೊಂಬಂದು ದೊಡ್ಡದಾಗಿ ಹೋರ ಪ್ರತಿಭಟನೆ ಮಾಡ್ಬೇಕಂದ್ಬಿಟ್ಟು ನಾವೆಲ್ಲ ನಮ್ಮ ಸಂಘದ ಕಡೆಯಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಂಗಾಗಿ ನಮಗೆ ಈ ರಾಜ್ಯ ಸರ್ಕಾರ ನಮ್ಮ ನ್ಯಾರ ಪಾವತಿ ತಗೊಂಬಂದು ನಮ್ಮನ್ನ ಕಾಯಂ ಮಾಡ್ಬೇಕಂದು ಮನವಿ ಮಾಡ್ತಾ ಇದ್ದೀವಿ. ಹೌದು, ರಾಜ್ಯ ಸರ್ಕಾರ ನಮಗೆ ಸುಮಾರು ಸರಿ ನಾವು ಬೆಳಗಾವಿ ಒಳಗೆ ಪ್ರತಿಭಟನೆ ಮಾಡಿದಾಗಲೂ ಸಹ ನಮಗೆ ಭರವಸೆ ಕೊಟ್ಟಿತ್ತು ಮಾಡ್ತೀವಿ ಅಂತ. ಇವಾಗ ರಾಜ್ಯ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಐತೆ. ಗ್ಯಾರಂಟಿ ನಮ್ಮನ್ನು ಪೌರ ಚಾಲಕರಂತ ಪರಿಗಣಿಸಿ ಹೊರಗುತ್ತಿಗೆ ನೌಕರನ್ನ ನೇರ ಪಾವತಿ ಮಾಡೋಕ್ಕೆ ಸರ್ಕಾರ 100% ನಮಗೆ ಭರವಸೆ ಕೊಟ್ಟದ್ದು ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಐತೆ.
ಈ ಸಂದರ್ಭದಲ್ಲಿ ಹೊರಗುತ್ತಿಗೆ ಪೌರ ಕಾರ್ಮಿಕ ಸಂಘದ ತಾಲೂಕು ಉಪಾಧ್ಯಕ್ಷ ರಮೇಶ್, ಖಜಾಂಚಿ ಕಾಟಿಮಯ್ಯ, ಕುಳಿಯಪ್ಪ ಹಾಗೂ ಮನೋಜ್, ರಮೇಶ್, ಮಹೇಶ್, ಅಂಜಿ, ಬಾಲಕೃಷ್ಣ, ಶಿವಕುಮಾರ್, ಹರ್ಷ, ರಾಮ, ಚಂದ್ರ, ಭರತ, ಅಶೋಕ್, ಅಕ್ಷಯ್, ಚಂದ್ರಶೇಖರ್, ಲೋಕೇಶ್ ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.